ಜಿಲ್ಲಾದ್ಯಂತ ಕೆಲವು ಘಟನೆಗಳು ಅಂತಾರಾಷ್ಟ್ರೀಯವಾದ ಬಿತ್ತುವ ಘಟನೆಗಳು ನಡೆಯುತ್ತಿದ್ದು, ಈ ಕುರಿತು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಬೇಕೆಂದು ಬಿಜೆಪಿಯ ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬಿಜೆಪಿಯ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಅದರಲ್ಲಿ ಪ್ರಮುಖವಾದ ಪ್ರಶ್ನೆ ಎಂದರೆ congress ಪಕ್ಷದ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಕಬೀರ್ ಖಾನ್ ಪ್ರಚೋದನಕಾರಿ ಹೇಳಿಕೆ ನೀಡಿ ವಕ್ಫ್ ಕಾಯ್ದೆ ಹಿಂಪಡೆಯಲು ಪ್ರತಿಭಟನೆ ಮನವಿ ಸಲ್ಲಿಸಿದರೆ ಸಾಲದು, ಅದರ ಬದಲಿಗೆ ಮುಸ್ಲಿಂ ಸಮುದಾಯ ಬೀದಿಗಿಳಿದು ಹೋರಾಟ ಮಾಡಬೇಕು, ಬಸ್ಸು, ಕಾರು, ರೈಲುಗಳಿಗೆ ಬೆಂಕಿ ಹಚ್ಚಬೇಕು, ಆಹುತಿ ಪಡೆಯಬೇಕು, ಗಲಭೆ ಸೃಷ್ಟಿ ಮಾಡಬೇಕೆಂದು ಹೇಳಿಕೆ ನೀಡಿದ್ದನ್ನು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಸಮಜಾಯಿಷಿ ಕೊಟ್ಟಿದ್ದಾರೆ. ಇದು ಅವರ ಓಲೈಕೆ ರಾಜಕಾರಣ ತೋರಿಸುತ್ತದೆ. ಇಂತಹ ನಿಮ್ಮ ನಿಲುವು ಸರಿಯೇ ಎಂದು ಪ್ರಶ್ನಿಸಿದರು. ಇಂತಹ ಘಟನೆ ಇದೇ ಮೊದಲು ಆಗಿಲ್ಲ. ಜಿಲ್ಲೆಯಲ್ಲಿ ಹಲವಾರು ಬಾರಿ ಗಣೇಶ ವಿಸರ್ಜನೆ ವೇಳೆ ಸಾರ್ವಜನಿಕರ ಮೇಲೆ ಕಲ್ಲು ತೂರಾಟ, ಪೊಲೀಸರ ಮೇಲೆ ಕಲ್ಲು ತೂರಾಟ, ಹೀಗೆ ಹಲವಾರು ಘಟನೆಗಳು ನಡೆದಿದ್ದರೂ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿಲ್ಲ. ಇದಲ್ಲದೆ ಈ ಎಲ್ಲಾ ಘಟನೆಗಳನ್ನು ಗಮನಿಸಿದರೆ ಯಾವುದೋ ವ್ಯವಸ್ಥಿತ ಸಂಚು ಇದೆಯಾ ಎನ್ನುವ ಅನುಮಾನ ಮೂಡಿಬರುತ್ತದೆ ಎಂದು ಶಂಕೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ B M Satish, Kollenahalli Anil Kumar Naik, H P Vishwas, P C Srinivas, Chukki Manju, Tarish Naik, Umesh Hebbalu ಇದ್ದರು.
ಪಾರ್ಟಿಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಡಳಿತಕ್ಕೆ, ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸಚಿವರುಗಳಾದಂಥ SSMallikarjun ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ನಾನು ತಮ್ಮ ಮೂಲಕ ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಒಂದನೇದು, congress ಪಕ್ಷದ ತಮ್ಮ ಕಾರ್ಪೊರೇಟರ್ ಆದಂಥ ಕಬೀರ್ ಖಾನ್ ಅವರು ಇತ್ತೀಚೆಗೆ ಒಂದು ವಿಡಿಯೋನ ಹರಡಿಸಿದ್ರು. ವಕ್ಫ್ ಬಿಲ್ಲನ್ನು ವಿರೋಧಿಸೋ ಪ್ರಕಾರ ಹೆಂಗೆ ಅಂದರೆ, ಡಿ ಸಿಗೆ ಸಿ ಎಮ್ಗೆ ಮನವಿ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಬ್ಯಾನರ್ಗಳನ್ನ ಇಟ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ, ಪ್ಲೆಕಾರ್ಡ್ ಹಿಡಿಯೋದ್ರಿಂದ ಅರ್ಥ ಇಲ್ಲ, ಪ್ರತಿಭಟನೆಗಳನ್ನು ಮಾಡೋದ್ರಿಂದ ಅರ್ಥ ಇಲ್ಲ. ಈ ಮತಾಂಧ ಅದು ಮುಂದುವರೆದು ಹೇಳ್ತಾನೆ, ಮುಸಲ್ಮಾನ ಯುವಕರು ರಸ್ತೆಗಿಳಿಬೇಕು, ಬಸ್ಗಳನ್ನು ಸುಡಬೇಕು, ಕಾರ್ಗಳನ್ನು ಸುಡಬೇಕು, ಟ್ರೈನಿಗೆ ಬೆಂಕಿ ಹಚ್ಚಬೇಕು, ಆಹುತಿಗಳನ್ನು ಕೊಡಬೇಕು, ಹಳ್ಳಿ ಹಳ್ಳಿಗಳಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡಬೇಕು. ಈ ರೀತಿ ಪ್ರಚೋದನಾಕಾರಿಯಾದಂಥ ಭಾಷಣಗಳನ್ನು ಮಾ ಒಂದು ವಿಡಿಯೋವನ್ನು ಹರಿಬಿಡ್ತಾನೆ. ಇವರನ್ನು ಹಿಡಿಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟಿಗೆ ಆರೇಳು ಐದಾರು ದಿನ ಬೇಕಾಗುತ್ತೆ. ಒಬ್ಬ ಕಾರ್ಪೊರೇಟ್ರು, ಜನಪ್ರತಿನಿಧಿ, ಇಂಥ ಒಬ್ಬ ಮತಾಂಧನನ್ನು, ದೇಶದ್ರೋಹಿನ, ಭಯನು ಭಯವನ್ನು ಹುಟ್ಟಿಸುವಂಥ ಭಯೋತ್ಪಾದಕನನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಮಜಾಯಿಷಿ ಕೊಡೋದ್ರ ಜೊತೆಗೆ ಅವನನ್ನು ಅವರ ಪರವಾಗಿ ನಿಂತ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದಾರೆ. ಏನು ಅಂದರೆ, ಏನೋ ಹುಚ್ಚಿಡ್ದಿದೆ, ಈ ಥರದಲ್ಲಿ ಮಾತಾಡಿದ್ದಾರೆ ಅಂತ. ವಿಡಿಯೋ ಸರಿಯಾಗಿ ಸಿಕ್ಕಿಲ್ಲ ನಮಗೂ ಕೂಡ, ಯಾವುದು ಪತ್ರಿಕೆಯಲ್ಲಿ ಬಂದಿರಲಿಲ್ಲ. ಈ ಥರ ಸಮಜಾಯಿಷಿ ಕೊಟ್ಟು ಮಾತಾಡ್ತಾರೆ. ಇದು ಏನು ಕಾರಣಕ್ಕೋಸ್ಕರ ಈ ಥರದ ಸಮಜಾಯಿಷಿನ ಜಿಲ್ಲಾ ಸಚಿವರು ಕೊಟ್ಟರು ಅನ್ನೋದನ್ನು ಒಂದು ಪ್ರಶ್ನೆ, ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನು ಅಂದರೆ, ಇದು ಮೊದಲನೇ ಬಾರಿ ನಡೆದಿರುವಂಥ ಘಟನೆ ಏನಲ್ಲ, ಈ ಮತಾಂಧರಿಂದ ನಡೆದಿರುವಂಥ ಘಟನೆ. ಚನ್ನಗಿರಿಯ ಪೊಲೀಸರ ಮೇಲೆ ಅಮಾನವೀಯವಾದಂಥ ಅಮಾ ಮನಮ ಅಮಾನವೀಯವಾದಂಥ ಒಂದು ವರ್ತನೆ, ಮತಾಂಧರ ವರ್ತನೆ. ಪೊಲೀಸರ ಎದುರಲ್ಲೇ davanagere ಯ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ತೂರಾಟ, ಪೊಲೀಸರ ಸಮಕ್ಷಮದಲ್ಲಿ, ಅದು ಗಮನಕ್ಕಿರಲಿ ನಮ್ಮೆಲ್ರಿಗೂ ಕೂಡ, ಕಲ್ಲು ತೂರಾಟ, ಇವರ ಉದ್ದಟತನ ಒಂದಲ್ಲ ಎರಡು ಬಾರಿ ಎಲ್ಲ ಆಗಿರೋದು, ಸಾಕಷ್ಟು ಬಾರಿ ಆಗಿದೆ. ಈ ಎಲ್ಲ ಘಟನೆಗಳನ್ನು ಘಟನೆಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಜಿಲ್ಲಾಡಳಿತ ಘಟನೆಗಳಾಗಿ ನೋಡ್ತಾ ಇದೆಯೋ ಅಥವಾ ಇದರಿಂದ ಯಾರಾದರೂ ವ್ಯವಸ್ಥಿತವಾದ ಸಂಚನ್ನು ಹೂಡಿದಾರೋ, ಹೊಂಚನ್ನು ಹಾಕಿದಾರೋ, ಈ ರೀತಿ ನೋಡ್ತಿದೆಯಾ ಅನ್ನೋ ಒಂದು ಪ್ರಶ್ನೆಗೂ ಕೂಡ ಇವರು ಉತ್ತರ ಕೊಡಬೇಕು. ಯಾಕಂದರೆ ಒಂದು ಬಾರಿ ಆಗಿದ್ದರೆ ನಾವು ಕೂಡ ಸುಮ್ಮನೆ ಆಗ್ತಾ ಇದ್ವಿ, ಇದು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಅರಾಷ್ಟ್ರೀಯವಾದವನ್ನು ಬಿತ್ತುವಂಥ ಒಂದು ಕೆಲಸ ನಡೀತಾ ಇದೆ. ಆ ಕಾರಣಕ್ಕೆ ಈ ಪ್ರಶ್ನೆ ನಾವು ಕೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆ ಗಣೇಶೋತ್ಸವ ಕಲ್ಲು ತೂರಾಟದ ಸಮಯದಲ್ಲಿ ಒಬ್ಬ ಪೊಲೀಸ್ ಹೇಳ್ತಾರೆ, ಹಿಂದೂ ನಾಯಕರುಗಳನ್ನು ಹತ್ಯೆ ಮಾಡುವಂಥ ಸಂಚು ಮತ್ತು ಗಲಭೆ ನಡೆಯುವಂಥ ಸಂಚನ್ನು ಮಾಡ್ತಾ ಇದ್ದಾರೆ ಮತಾಂಧರು ಅಂತ ಅನ್ನೊಂದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದು ನಮ್ಮೆಲ್ಲರಿಗೂ ಗೊತ್ತಿದೆ ಮತ್ತು ಎಲ್ಲ ಪತ್ರಿಕೆಗಳು ಕೂಡ ಬಂದಿದೆ, ಸ್ಟೇಟ್ ನ್ಯೂಸ್ ಕೂಡ ಆಗಿತ್ತು. ಇದಕ್ಕೆ ಏನು ಜವಾಬ್ದಾರಿಯುತವಾದಂಥ ಒಂದು ರೀ ಕ್ರಮವನ್ನು ಕಮ್ ಕ್ರಮ ಕೈಗೊಂಡಿದ್ದೀರಿ ಗೊತ್ತಾಗಬೇಕಲ್ವ ಈ ಸ ಈ ಜನಗಳಿಗೆ ಮತ್ತು ಎಲ್ರಿಗೂ ಗೊತ್ತಾಗಬೇಕಲ್ವ, ನಾವು ಶಾಂತಿಯಿಂದ ಬದುಕ್ತೀವಿ, ಆ ಒಂದು ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅನ್ನೋಂಥ ಒಂದು ಜವಾಬ್ದಾರಿ ಈ ಜಿಲ್ಲಾಡಳಿತಕ್ಕಿದೆಯಲ್ಲ, ಅದನ್ನು ಮಾಡಿದಾರ ಅನ್ನೋಂಥ ವಿಷಯ ಕೂಡ ನಮಗೆ ಬೇಕಾಗಿದೆ. ಅಥವಾ ಇವರಿಗೆ ತಮ್ಮ ಶಾಕ ಶಾಸಕ ಸ್ಥಾನವನ್ನು ಮತ್ತು ಸಚಿವ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಓಲೈಕೆಯ ರಾಜಕಾರಣ ಮಾಡ್ತಾ ಇದ್ದಾರೋ ಅನ್ನೋದು ಕೂಡ ಸ್ಪಷ್ಟಪಡಿಸಬೇಕು.